ಅದೃಷ್ಟ ಲಕ್ಷ್ಮಿ, ಅದೃಷ್ಟ ಲಕ್ಷ್ಮಿ ultra pro max then comes ನಮ್ಮ ಗೌತಮಿ ಅವರು. ಏನ್ ಗುರು ಅದೃಷ್ಟ! ಒಬ್ರಿಗೆ ಲೈಫಲ್ಲಿ ಅದೃಷ್ಟ ಅಂತ ಬಂದ್ರೆ ಯಾವ ತರ ಬರ್ಬೇಕಪ್ಪ ಅಂತ ಹೇಳಿದ್ರೆ ನಮ್ಮ ಗೌತಮಿ ಅವ್ರ ತರ ಇರ್ಬೇಕು. ಒಳ್ಳೆಯವ್ರಿಗೆಲ್ಲ ಒಳ್ಳೇದೇ ಆಗುತ್ತೆ ಅಂತ ಹೇಳ್ತಾರಲ್ಲ, ಅದೇ ತರ ಪಾಸಿಟಿವ್ ಆಗಿದ್ದವ್ರಿಗೆಲ್ಲ ಪಾಸಿಟಿವ್ ಆಗುತ್ತೆ ಅನ್ನೋಕೆ ಇದೇ ಸಾಕ್ಷಿ. ಅವ್ರು ಪಾಸಿಟಿವ್ ಆಗಿದ್ರು ನೆಗೆಟಿವ್ ಆಗಿದ್ರು secondary, positive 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 ಅಂತ ಹೇಳ್- ಹೇಳ್ತಾ ಬರ್ತಾ ಇದ್ರು. ಸೊ ಕೊನೆಗೂ ಅವ್ರಿಗೆ ಫುಲ್ಲು ಪಾಸಿಟಿವ್ ಆಯ್ತು ಅಂತಾನೆ ಹೇಳ್ತೀನಿ. ಸೊ ನೆನ್ನೆ ಟಾಸ್ಕ್ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ, mokshitha ಅವ್ರು ಮಾಡಿದ ದುರಹಂಕಾರ, ಅವರು ಈಗೋ, ಸೆಲ್ಫ್ ರೆಸ್ಪೆಕ್ಟ್ ಹಂಗೆ ಹಿಂಗೆ ಅಂತೆಲ್ಲ ಪುಂಗ್ಬಿಟ್ಟು ಗೇಮ್ ಮಾಡಿದ, ಗೇಮ್ ಮಾಡೋದನ್ನ ಬಿಟ್ರು. ಅವರಿಂದ ನನ್ ಕ್ಯಾಪ್ಟನ್ ಆದ್ರೆ ನಂಗೆ ಇಷ್ಟ ಆಗಲ್ಲ ಹಂಗೆ ಹಿಂಗೆ. ಸೊ ನೆಕ್ಸ್ಟ್ ವಾರ ಯಾವ್ದೋ ಒಂದು ಗೇಮ್ ಬರುತ್ತೆ ಅನ್ಕೊಳ್ಳಿ. ಆ ಗೇಮಲ್ಲಿ ಮಂಜಣ್ಣ, mokshitha, ಗೌತಮಿ, ತ್ರಿವಿಕ್ರಮ್ ಒಂದೇ ಟೀಮಲ್ಲಿ ಇದ್ರು ಅನ್ಕೊಳ್ಳಿ. ಅವಾಗ mokshitha ಆಡಲ್ಲ ಬಿಗ್ ಬಾಸ್ ಅಲ್ಲಿ ಗೇಮು, ನಂಗೆ ಸೆಲ್ಫ್ ರೆಸ್ಪೆಕ್ಟ್ ಮುಖ್ಯ, ನಾನು ಎಲಿಮಿನೇಟ್ ಆಗೋಯ್ತೀನಿ ಅಂತ ಹೊರಟೋಗ್ತಾರೆ ಆ ಬಿಗ್ ಬಾಸ್ ಮನೆಯಿಂದ. ಅಥವಾ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಅವತ್ mokshitha ಅವರು ಸೆಕೆಂಡ್ ವಾರನ ಥರ್ಡ್ ವಾರನ ಎಲಿಮಿನೇಟ್ ತುದಿ ಹಂಚಿಗೆ ಬಂದ್ಬಿಟ್ಟು ಕಾರಲ್ಲಿ ಹಿಂಗೋಗಿ ಹಂಗೆ ವಾಪಸ್ ಬಂದ್ರು. ಈಗ mokshitha ಅವ್ರು ಬಿಗ್ ಬಾಸ್ ಗೆದ್ಬಿಟ್ಟವ್ರೆ, ಸ್ಟೇಜ್ ಮೇಲೆ ನಿಂತಿರ್ತಾರೆ. ಆ ಕಾರ್ ಡ್ರೈವರ್ ಬಂದು ಹೇಳ್ತಾರೆ, ಮೇಡಮ್ ಅವತ್ತ ನಿಮ್ನ ಆಚೆ ಕರ್ಕೊಂಡು ಹೋಗಿದ್ನಲ್ಲ, ನಿಮ್ನ ಒಳಗೆ ಕರ್ಕೊ ಬಂದಿದ್ಕೆ ನೀವು ಗೆದ್ದಿದ್ದು, ಇಲ್ಲಾಂದ್ರೆ ನೀವು ಗೆಲ್ತಾ ಇರ್ಲಿಲ್ಲ, ನಿಮ್ ಸೆಲ್ಫ್ ರೆಸ್ಪೆಕ್ಟ್ ನಿಮ್ಗಿದ್ರೆ ಕಪ್ ನನ್ ಕೊಟ್ಟು ದುಡ್ಡು ನಂಗೆ ಕೊಟ್ಟು ಹೋಗ್ಬಿಡಿ ಅಂತಾರೆ. ಅವಾಗ ಹೊಟ್ಟೆ Gowthami ಅವರು, ಕರೆಕ್ಟ್ ನನ್ನ ಸೆಲ್ಫ್ ರೆಸ್ಪೆಕ್ಟು, ಅವನಿಂದ ನಾನು ಗೆದ್ದಿದ್ದು, ಅವನಿಂದ ಅವ್ನ ಕಾರಲ್ಲಿ ಕರ್ಕೊ ಬಂದಿದ್ ಕಷ್ಟ ನಾನು ಗೆದ್ದಿದ್ದು ಅಂತ ಹೊಟ್ಟೋಯ್ತಾರ? ಹೋಗಲ್ಲ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಅದು ಸೆಲ್ಫ್ ರೆಸ್ಪೆಕ್ಟ್ ಅಲ್ಲ, ಅದು ಈಗೋ. ನೀವು ಕಾಮನ್ ಸೆನ್ಸ್ ಯೂಸ್ ಮಾಡ್ಬಿಟ್ಟು ಆಡಿದ್ರೆ ಎಲ್ಲದು ಕರೆಕ್ಟಾಗಿ ಆಗುತ್ತೆ. ಸೊ ಈ ವಾರ ಗೌತಮಿ ಅವ್ರು ಕ್ಯಾಪ್ಟನ್ ಆಗೋರೆ, ಗೌತಮಿ ಕ್ಯಾಪ್ಟನ್ ಆಗೋರೆ, ಅವ್ರ ಅಂಡರ್ನಲ್ಲಿ ಆಡಲ್ಲ ಅಂತ ಎಲಿಮಿನೇಟ್ ಆಗಿ ಹೊಟ್ಟೋಗ್ತಾರೆ. ಇವಾಗ ಹೋಗಲ್ಲ ಬಿಗ್ ಬಾಸ್ ಮನೆಯಿಂದ. ಅವಾಗ ಸೆಲ್ಫ್ ರೆಸ್ಪೆಕ್ಟ್ ಅಡ್ಡ ಬರಲ್ವಾ, ಇವ್ರ ಕ್ಯಾಪ್ಟನ್ಸಿ ನಾನೇ ಯಾಕೆ ಆಡ್ಬೇಕು ಅಂತ. ಈ ಎಕ್ಸಾಂಪಲ್ ಎರಡು ಟೀಮ್ ಆಡಿ ಅಂತ ಹೇಳ್ತಾರೋ, ಗೌತಮಿ ಅವ್ರು ಯಾವ ಟೀಮಲ್ಲಿ ಹೇಳ್ತಾರೋ ಆ ಟೀಮಲ್ಲಿ ಆಡ್ಬೇಕು. ನಂಗೆ ಸೆಲ್ಫ್ ರೆಸ್ಪೆಕ್ಟ್ ಜಾಸ್ತಿ, ನನ್ಗೆ ಈಗೋ ಜಾಸ್ತಿ, ಗೌತಮಿ ಹೇಳಿದ ಮಾತು ನಾನ್ ಕೇಳಲ್ಲ, ನಾನೇ ಕೇಳ್ಬೇಕು, ಅವ್ರ ಅಂಡರ್ ನಾನು ಆಡಲ್ಲ. ಎಲಿಮಿನೇಟ್ ಆಗೋಗ್ತಾರ? ಎಲಿಮಿನೇಟ್ ಆಗಲ್ಲ. ಅವ್ರ ಈಗೋ ಸೆಲ್ಫ್ ರೆಸ್ಪೆಕ್ಟ್ ಯಾವಾಗ ಬರುತ್ತೆ ಗೊತ್ತು ಗುರು. ಅವ್ರ ಕ್ಯಾಪ್ಟನ್ಸಿ ಆಡಿ ಗೆಲ್ಲೋದು ಅಷ್ಟರಲ್ಲಿ ಐತೆ, ದೊಡ್ಡ ದೊಡ್ಡ ತಲೆಗಳೆಲ್ಲ ಜಾಸ್ತಿ ಜಾಸ್ತಿ ಐತೆ. ಸೊ ಅದಕ್ಕೆ ಅವ್ರು ರಿಸ್ಕ್ ತಗೊಳ್ಳೋದು ಬೇಡ ಅಂದ್ಬಿಟ್ಟು ಈ ತರ ಯೋಚನೆ ಮಾಡೋರು ಅಷ್ಟೇ. ಸೆಲ್ಫ್ ರೆಸ್ಪೆಕ್ಟ್ ಇಲ್ಲ, ಎಂಥದ್ದಿಲ್ಲ, ಅದು ಈಗೋ ಅಷ್ಟೇ. That's pure ego. ಅದೇನಾದ್ರೂ ಆಗ್ಲಿ ಗುರು, ಕ್ಯಾಪ್ಟನ್ಸಿ ಕಂಟೆಂಡರ್ ಲಿಸ್ಟಲ್ಲೇ ಇರ್ಲಿಲ್ಲ ಅವರು. ಗೆದ್ದಿದ್ದು ಎಂ ಎಂ ಟಿ ವಿ, ಸೋತಿದ್ದು D D T V. So ಗೆದ್ದಿದ್ದ ಟೀಮಲ್ಲಿ ಒಬ್ರು ಆಚೆ ಇಡ್ಬೇಕು ಅಂತ ಹೇಳಿರ್ತಾರೆ, ಯಾರನ್ನ ನಮ್ಮ ಧನರಾಜ್ ಅವ್ರನ್ನ. ಸೊ ಅವ್ರ ಕ್ಯಾಪ್ಟನ್ಸಿ ಟಾಸ್ಕಿಂದ ಆಚೆ ಇರ್ತಾರೆ. ಅದನ್ನ ಬಿಟ್ಟು ಡಿ ಡಿ ಟೀಮ್ ಅವ್ರು ಎಲ್ಲ ಕ್ಯಾಪ್ಟನ್ಸಿ ಆಚೆ ಇರ್ತಾರೆ. ಅವರಿಬ್ರು ಸೇರ್ಕೊಂಡು ಒಂದ್ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಆಡಿ ಸೋತಿರೋರು ಬಂದು, ಅಂದ್ರೆ ಕ್ಯಾಪ್ಟನ್ಸಿ ಇಲ್ದಿರೋರು ಬಂದು ಕ್ಯಾಪ್ಟನ್ಸಿ ಆಡಿ ಬಿಗ್ ಬಾಸ್ ಮನೆ ಕ್ಯಾಪ್ಟನ್ ಆಗೋರ್ ಗುರು. ಇದಲ್ವೇ ಅದೃಷ್ಟ ಅಂತ ಕರೆಯೋದು.
ಗುರು, ನಾನ್ ಲಿಟ್ರಲಿ ಶಾಕ್ ಆಗೋದು ಇವತ್ತು ಪ್ರೋಮೋ ನೋಡಿ ಅಂತಾನೆ ಹೇಳ್ತೀನಿ. ಸೊ ಯಾವ ರೇಂಜಲ್ಲಿ ಅದೃಷ್ಟ ಬಂದೈತೆ ನಮ್ಮ ಗೌತಮಿ ಅವ್ರಿಗೆ ಅಂದ್ರೆ, ಸೊ mokshitha ಫ್ಯಾನ್ಸ್ ಒಂದಷ್ಟು ಜನ ಕಮೆಂಟ್ ಆಗ್ತಾ ಇದ್ರು, ಪೋಸ್ಟ್ಗಳು ಹಾಕ್ತಾ ಇದ್ರು, ಏನು ನಮ್ಮ mokshitha ಭಿಕ್ಷೆ ಹಾಕಿದ್ಕೆ ಗೌತಮಿ ಕ್ಯಾಪ್ಟನ್ ಆಗಿದ್ದು, ಮೋಕ್ಷಿತನ ಭಿಕ್ಷೆಯಿಂದ ಗೌತಮಿ ಕ್ಯಾಪ್ಟನ್ ಆಗೋರು ಹಂಗೆ ಹಿಂಗೆ ಅಂತ. ಸೊ ನಾನು ಹೇಳಿದ್ನಲ್ಲ ಒಂದು ಎಕ್ಸಾಂಪಲ್, ಡ್ರೈವರ್ ಎಕ್ಸಾಂಪಲ್. ಸೊ ಅವ್ರು ಗೆದ್ಮೇಲೆ ಡ್ರೈವರ್ ಬಂದು ಇದೇ ತರ ನಾನು ಭಿಕ್ಷೆ ಹಾಕಿದ್ಕೆ ನೀನ್ ಗೆದ್ದಿದ್ದು, ನಾನು ಒಳಗೆ ಕರ್ಕ ಬಂದಿದ್ ಕಷ್ಟ ನೀನ್ ಗೆದ್ದಿದ್ದು ಅಂದ್ರೆ, mokshitha ಅಲ್ಲೇ ನಾನು ವಿನ್ನೇ ಆಗಲ್ಲ, ನಾನು ವಿನ್ ಆಗಿರೋ ಕಪ್ ಕೊಟ್ಬಿಡ್ತೀನಿ ಅಂತ ಕೊಟ್ಟು ಹೊಟ್ಟೋಗ್ತಾರ? ಹೋಗಲ್ಲ ತಾನೇ. ಇದು ಹಂಗೇನೆ. ಹೇಳಕ್ಕೇನ್ ಗುರು ಭಿಕ್ಷೆ, ನಿಂಗೆ ಆಡೋ ತಾಕತ್ತಿರ್ಲಿಲ್ಲ, ನಿಂಗೆ ಆಡಕ್ ಇಷ್ಟ ಇಲ್ಲ, ನೀನ್ ಆಡ್ಲಿಲ್ಲ. ಅದ್ ಬಿಟ್ಟು ಅವ್ರ ಭಿಕ್ಷೆ ಇವ್ರ ಭಿಕ್ಷೆ, ಈಗ ಜನಗಳು ಓಟ್ ಹಾಕಿರೋ ಜನಗಳು ಓಟ್ನ ತಿರಾಕರಿಸ್ಬಿಟ್ಟು ನನ್ ಕ್ಯಾಪ್ಟನ್ಸಿ ಆಡೋಣ ಜನಕ್ಕೆಲ್ಲ ಅವಮಾನ ಮಾಡಿದ್ರು. ಇವನ್ ಒಂದ್ ಸಾರಿ ಕೇಳಿಲ್ಲ ಜನಕ್ಕೆ. ಬಿಗ್ ಬಾಸ್ ಜನಕ್ಕೆ ಅವಮಾನ ಮಾಡಿದ್ರಿ, ಹೋಗ್ ಕೂತ್ಕೊಂಡಿದ್ರೆ thank you big boss ಅಂತ ಅವ್ರ ಬಾಯಲ್ಲಿ ಒಂದ್ ಸಾರಿ ಅಂತ ಬರ್ಲಿಲ್ಲ. ಇವನ್ ಶೋಭಾ ಶೆಟ್ಟಿ ಅವ್ರು ಲಾಸ್ಟ್ ವೀಕ್ ಹೋಗುವಾಗ ಜನಕ್ಕೆಲ್ಲ ಸಾರಿ ಕೇಳ್ಬಿಟ್ಟು ಹೋದ್ರು, ನಿಮ್ ಓಟ ನಾನು ಮಿಸ್ ಮಾಡ್ಕೊಂಡೆ, ನಿಮ್ ಓಟ ನಾನು ಮಿಸ್ಯೂಸ್ ಮಾಡ್ಕೊಂಡೆ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಇವ್ರೊಂದ್ ಗ್ರ್ಯಾಟಿಟ್ಯೂಡ್ ಇಲ್ಲ ಜನಕ್ಕೆ, ಒಂದ್ ಸಾರಿ ಕೇಳಿಲ್ಲ. ಸೊ ಅದು ಬಿಡೋಣ, ಅದು ಎಪಿಸೋಡ್ ಬಿಡೋದ ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ, ಸೊ ಗೌತಮಿ ಒಳ್ಳೆ ಅದೃಷ್ಟದಿಂದ ಧನರಾಜು ಗೌತಮಿ ಸೇರಿ ಗೌತಮಿ ಈ ವಾರ ಕ್ಯಾಪ್ಟನ್ ಆಗಿದ್ದಾರೆ ಅಂತ ಹೇಳ್ತಾ ಗೌತಮಿಗೆ ಆಲ್ the best ಹೇಳೋಣ. ಸೊ ಇಷ್ಟ ಆಗಿತ್ತು ಇವತ್ತಿನ promo review. So thanks for watching, signing off, bye. ನಾನು ನಿಮ್ಮ Gagan Simha, Nan Veg.